ಕನ್ನಡ ಕಲಾಭಿಮಾನಿಗಳಿಗೆಲ್ಲ ಒಂದು ದೊಡ್ಡ ನಮಸ್ಕಾರ ಸರ್. ಭೇದ ಭಾವ ಮಾಡಬೇಡಿ, ಎಲ್ಲ ಒಂದೇ. ಕನ್ನಡದವರು ಎಲ್ಲರೂ ಎಲ್ಲ ಇರೋ ಒಂದೇ. ನಮ್ಗೆ ಸುದೀಪ್ ಅವ್ರು ಬೇರೆ ಅಲ್ಲ, ದರ್ಶನ್ ಅವ್ರು ಬೇರೆ ಅಲ್ಲ, ಶಿವಣ್ಣ ಅವ್ರು ಬೇರೆ ಅಲ್ಲ. ಬನ್ನಿ, ಎಲ್ಲ ಕನ್ನಡ ಫಿಲಂ ನೋಡಿ, ತೋರಿಸಿ ಬೇಡ. ಅಣ್ಣ ಮಾತ್ರ ಸೂಪರ್ ಆಕ್ಟಿಂಗ್ ಮಾಡೋರೆ ಶಿವಣ್ಣ. ಅವ್ರಿಗೆ ಗನ್ನು ಬೇಡ, ವಾಂಗ್ ಬೇಡ, ಬರೀ ಕಣ್ಣು ಸಾಕು. ಇಡೀ ಕಣ್ಣಲ್ಲೇ ಇಡೀ ಸ್ಯಾಂಡಲ್ ಹೊಡೆದಾಕ್ಬಿಟ್ಟವ್ರೆ. ಬರೀ ಕಣ್ಣಲ್ಲೇ, ಬರೀ ಕಣ್ಣಲ್ಲೇ ಇಡೀ ಕರ್ನಾಟಕ ಗೆದ್ಬಿಟ್ಟವ್ರೆ. 100%. 200 ದಿನ ಬರುತ್ತೆ ಫಿಲಮ್, 200 ದಿನ.
ಟಗರು ಆದ್ಮೇಲೆ ಮತ್ತೆ ಶಿವಣ್ಣ ಲಾಂಗ್ ಹಿಡಿದಾರೆ ಸಿನಿಮಾದಲ್ಲಿ, ಎಷ್ಟು ಎಂಜಾಯ್ ಮಾಡಿದ್ರೆ?
ಸರ್, ನಿಮ್ಗೆ ಕರ್ನಾಟಕ ನಮ್ ಸ್ಯಾಂಡಲ್ವುಡ್ಗೆ ಲಾಂಗ್ ಪರಿಚಯ ಮಾಡಿಸಿದ್ ನಮ್ ಬಾಸು ಶಿವಣ್ಣ. ಓಂ ಫಿಲಂ ನೋಡಿದೀರಾ? ಆ ಓಂ ಫಿಲಂ ಶಿವಣ್ಣನೇ ಕರ್ನಾಟಕಕ್ಕೆ ಲಾಂಗ್ ಕೊಟ್ಟಿರೋದು. ಲಾಂಗ್ ಹಿಡಿಯಕ್ಕೂ ಒಂದು ಗತ್ತಿರ್ಬೇಕು, ಒಂದು ಗಮ್ಮತ್ತಿರ್ಬೇಕು. ಗಂಡಸರು ಕೈಯಲ್ಲಿ ಹಿಡ್ಕೊಬೇಕು. ಯಾರ್ಯಾರು ಹಿಡಿದ್ರೆ ಲಾಂಗ್ ಅಲ್ಲ ಸರ್. ಶಿವಣ್ಣಂಗ್ ಒಬ್ಬರಿಗೆ ಲಾಂಗ್, ಶಿವಣ್ಣಂಗ್ ಒಬ್ಬನೇ. ಕರ್ನಾಟಕ ಶಿವಣ್ಣ ಒಬ್ಬರೇ ಇರೋದು.
ಡೈಲಾಗ್ ಎಷ್ಟು ಎಂಜಾಯ್ ಮಾಡಿದ್ರೆ ಸಿನಿಮಾದಲ್ಲಿ?
ಸರ್, ಒಂದ್ ಡೈಲಾಗ್ ಬರುತ್ತೆ, ನೀವು ಅಷ್ಟು ಜನ ಕಣ್ಣಲ್ಲಿ ಹೊಡೆದಿದ್ದೀರಾ, ಸಾರಿ, ಗಣ್ಣಲ್ಲಿ ಹೊಡೆದಿದ್ದೀರಾ, ನಾನ್ ಬರೀ ಕಣ್ಣಲ್ಲೇ ಹೊಡಿತೀನಿ, ಸಾಕು.
ಸೂಪರ್ ಆಗಿದೆ, ಸೂಪರ್ ಆಗಿದೆ. ಯಂಗ್ಸ್ಟರ್ಸ್ ನಾಚಿಕೆ ಪಡ್ಕೋಬೇಕು ಅವ್ರು ನೋಡಿ.
ಹೇಗಿತ್ತು?
ಕನ್ನಡ ಸೂಪರ್ ಅಣ್ಣ, ಸೂಪರ್, ಫೆಂಟಾಸ್ಟಿಕ್ ಫಿಲಂ ಮಾತ್ರ ಸೂಪರ್ ಅಣ್ಣ.
ನೋಡಿದಿರಿ, ಅದು ಪ್ರೀಕ್ವಲ್ ಭೈರತಿ.
ಏನ್ ಸರ್?
ಮಫ್ತಿ ಸಿನಿಮಾ ನೋಡಿ ಎಂಜಾಯ್ ಮಾಡಿದೀವಿ ಆಲ್ರೆಡಿ.
ಹಾ.
ಇದು ಹೇಗಿದೆ?
ಇದು ಮಾತ್ರ ಅದ್ರಗಿಂತ ನೆಕ್ಸ್ಟ್ ಲೆವೆಲ್ ಇದೆ ಸರ್ ಇದು. ಅವ್ರ ಆಕ್ಟಿಂಗ್ ನೋಡಕ್ಕೆ ಬಿಜಾಪುರ ತಾಳಿಕೋಟೆಯಿಂದ ಬಂದಿರೋದು ನಾವು. 500 ಕಿಲೋಮೀಟರ್ ಇಂದ ಬಂದಿದೀವಿ ಇಲ್ಲಿಗೆ. ಸೂಪರ್ ಸರ್, ಫಿಲಂ ಮಾತ್ರ ಸೂಪರ್.
ರಾಜ್ಕುಮಾರ್ ಆಕ್ಟಿಂಗ್ ಅದ್ಭುತ, ಕಥೆ ಆಗ್ಲಿ ಅದ್ಭುತ. ಪಾರ್ಟ್ 3 ಬರ್ಲಿ, ಅದನ್ನು ನೋಡ್ತೀವಿ, ಅದನ್ನು ಯಶಸ್ವಿ ಆಗುತ್ತೆ.
ನೋಡಿದ್ರೆ?
ಸರ್, ಸೂಪರ್ ಆಗಿದೆ ಸರ್. ಫಸ್ಟ್ ಡೇ ಅಣ್ಣವ್ರ ಕಾಲದಿಂದ, ಆಗಿನ ಕಾಲದಿಂದಲೂ ಇವತ್ತವರೆಗೂ 40 ವರ್ಷದಿಂದ ಥಿಯೇಟರ್ ಬರ್ತಾ ಇದ್ದೀನಿ. ಫಸ್ಟ್ ಡೇ ಅಣ್ಣವ್ರ ಪಿಕ್ಚರ್ ಬರ್ತಾ ಇದೆ. ಆಮೇಲೆ ಅಪ್ಪು ಬಾಸು, ಶಿವಣ್ಣ ಪಿಕ್ಚರ್, ಇವೆಲ್ಲ ನೋಡಕ್ಕೆ ಒಂದು ಮಜಾ ಸರ್. ಥಿಯೇಟರ್ ಅಲ್ಲಿ ಎಲ್ಲ ಫ್ಯಾಮಿಲಿ ಸಮೇತ ಕುತ್ಕೊಂಡು ನೋಡೋದು ಅಂತ ಫಿಲಮ್ಗಳು ಅವರು.
ಸಿನಿಮಾ ಭೈರತಿ ರಣಗಲ್ ಆ ಕ್ರೇಜ್ ಉಳ್ಸ್ಕೊಂಡ್ ಬಂದಿರೋ ಶಿವಣ್ಣ ಮಾತ್ರನೇ.
ಹೌದು, ಕೇಸ್ ಉಳ್ಸ್ಕೊಂಡ್ ಬಂದಿದ್ದಾರೆ. ಒಂದು ಸೀನ್ ಬೈ ಸೀನ್ ಅಲ್ಲೂ ಅಷ್ಟೇನೆ, ಅವ್ರ ಕಣ್ಣಾಗಿರ್ಬೋದು, ಅವ್ರ ರಗಡ್ ಲುಕ್ ಆಗಿರ್ಬೋದು, ಎಲ್ಲ ಸೂಪರ್ ಆಗಿ ಮಾಡಿದ್ದಾರೆ ನರ್ತನ ಅವರು.